ರೈತರ ಪರ ಚಿಂತನೆ ಇರುವ ಡಿಕೆ ಸುರೇಶ್ ರವರನ್ನು ಮತ್ತೊಮ್ಮೆ ಸಂಸದರಾಗಿ ಮಾಡಿದರೆ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡುತ್ತಾರೆ. ಇಂತಹ ಸಂಸದರನ್ನು ಗೆಲ್ಲಿಸುವ ಕೆಲಸವನ್ನು ಮತದಾರರು ಮಾಡಬೇಕಿದೆ ಎಂದು ಮಾಗಡಿ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಚಿಗಳೂರು ಗಂಗಾಧರ್ ಮನವಿ ಮಾಡಿದರು. ವಿಶ್ವವಾಹಿನಿಯೊಂದಿಗೆ ಮಾತನಾಡಿದ ಅವರು, ತಾಲೂಕಿಗೆ ಹೇಮಾವತಿ ನೀರು, ಕಾವೇರಿ ನೀರು ಸೇರಿದಂತೆ ಎತ್ತಿನಹೊಳೆಯಿಂದಲೂ ಕೂಡ ತಾಲೂಕಿನ ಕೆರೆಗಳಿಗೆ ನೀರು ತುಂಬುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತಿದ್ದು, ಇಂತಹ ಸಂಸದರನ್ನು ಆಯ್ಕೆ ಮಾಡಿದರೆ ತಾಲೂಕಿನಲ್ಲಿ ಶಾಶ್ವತ ನೀರಾವರಿ ಯೋಜನೆ ಆಗಲಿದ್ದು, ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ ಎಂದು ಇದೇ ವೇಳೆ ಮತದಾರರಲ್ಲಿ ಮನವಿ ಮಾಡಿದರು.
ಸರ್, ಇಪ್ಪತ್ತಾರನೇ ತಾರೀಕು ಮೊದಲನೇ ಹಂತದ ಚುನಾವಣೆ ನಡೀತದೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ ಪರವಾಗಿ ಯಾವ ರೀತಿ ಅಲೆ ಇದೆ ಸರ್? ನೀವೆಲ್ಲ ಯಾವ ರೀತಿ ಪ್ರಚಾರ ಮಾಡ್ತಾ ಇದ್ದೀರಾ?
ಸರ್, ನಮ್ಮ ಡಿ ಕೆ ಸುರೇಶ್ ಅವರ ಪರ ನಾವೆಲ್ಲ ಚುನಾವಣೆಯನ್ನು ಪ್ರಚಾರ ಮಾಡ್ತಾಯಿದ್ದೀವಿ. ಯಾತಕ್ಕೆ ಅಂದರೆ ಅವರು ರೈತರ ಪರ, ಕಷ್ಟಜೀವಿ. ಅವರು ಗೆದ್ದ ಮೇಲೆ ನಮ್ಮ ತಾಲೂಕಿಗೆ ಹೇಮಾವತಿ ನೀರು ತರಬೇಕು ಅಂತ ಹೋರಾಟ ಮಾಡಿದವರು ಡಿ ಕೆ ಸುರೇಶಣ್ಣ. ರೈತರ ಚಿಂತನೆ ನೋಡಿ ಅದನ್ನು ಕಾರ್ಯಗತ ಮಾಡಿ ನಾನ್ನೂರೈವತ್ತು ಕೋಟಿ ಮಂಜೂರು ಮಾಡಿಸಿದ್ರು. ಅದು ಕೆಲಸ ನಡೀದಂಗೆ ಸರ್ಕಾರ ನಿಂತು ಬೀಳ್ತು. ನಂತರ ಅವರು ಬಂದರು, ಏನೂ ಮಾಡಲಿಲ್ಲ ಬಿ ಜೆ ಪಿಯವರು. ಮತ್ತೆ ಸರ್ಕಾರ ಇವಾಗ ಬಂದ ತಕ್ಷಣ ಎಕ್ಸ್ಪ್ರೆಸ್ ಕೆನಾಲ್ ಮಾಡಿ ನೀರು ತರಬೇಕು ಅಂತ ಒಂದು ಸಾವಿರ ಕೋಟಿಯನ್ನು ಈಗಾಗಲೇ ಮಂಜೂರಾತಿಯನ್ನು ಮಾಡಿಸಿ ಕೆಲಸ ಪ್ರಾರಂಭ ಆಗಿದೆ. ಇದು ರೈತರ ಅವರು ಚಿಂತನೆ, ಅದ್ರ ಪರವಾಗಿ ನಾವೆಲ್ಲ ಹೋರಾಟ ಒಂದು. ಎರಡನೆಯದು, ನಿರಂತರ ಜ್ಯೋತಿ ಅಂತ ತಂದರು ಇವರು. ಇಡೀ ಜಿಲ್ಲೆಯಲ್ಲಿ ಎಲ್ಲ ನಮ್ಮ ರೈತರಿಗೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಡಬೇಕು ಅಂತ ಚಿಂತನೆ ಮಾಡಿದ್ದು ಡಿ ಕೆ ಸುರೇಶು. ಅವರ ಅಣ್ಣವ್ರಿಗೆ ಶಿವಕುಮಾರ್ ಸಾಹೇಬ್ರಿಗೆ ಹೇಳಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲರೂ ಈಗ ಇಪ್ಪತ್ನಾಲ್ಕು ಗಂಟೆ ನಾವು ಕರೆಂಟು ಓಡ್ತಾ ಇದೆ. ಅದು ಡಿ ಕೆ ಸುರೇಶ್ ಅಣ್ಣವರ ಒಂದು ಕೊಡುಗೆ. ನಂತರ ಡಿ ಕೆ ಎಚ್ ಎಂ ರೇವಣ್ಣವ್ರ ಕಾಲದಲ್ಲಿ ಮಂಜೂರಾತಿ ಆದವು ಇಲ್ಲಿವರೆಗೂ ಇನ್ನೂ ದುರಸ್ತಿ ಆಗಿಲ್ಲ. ನೋಡಿದ್ರು ಎಲ್ಲ ದುಡ್ಡಿಗೆ ಅದಕ್ಕೆ ಅಧಿಕಾರಿಗಳು ಇದು ಮಾಡ್ತಾಯಿದ್ರು. ಇದು ತಪ್ಪಿಸ್ಬೇಕು ಅಂತ ಇಪ್ಪತ್ತು ಜನ ಸರ್ವೇಯರ್ನ ಎಕ್ಸ್ಟ್ರಾ ಹಾಕ್ಸಿ ಸರ್ವೆ ಮಾಡಿಸಿ ಆಯಾ ರೈತರಿಗೆ ಬಡವರಿಗೆ ದುರಸ್ತಿ ಮಾಡಿಸ್ಕೊಡ್ತಾವ್ರೆ. ಮತ್ತು ಯಾವ್ದಾನ ಪಂಚಾಯತಿ ಖಾತೆ ಕೇಳೋಕೆ ಹೋದರೆ ದುಡ್ಡು ಕೊಡು ಅಂತ ಇದು ಮಾಡ್ತಾರೆ. ಆಗ ಅದು ತಪ್ಪಿಸ್ಬೇಕು ಅಂತ ಉಪಗ್ರಾಮಗಳನ್ನು ಮಾಡಿ ಗ್ರಾಮ ಠಾಣ ಮಾಡಿ ಮಾಡಿಸ್ಕೊಡ್ತಾವ್ರೆ. ಇದು ನಮ್ಮ ಸುರೇಶಣ್ಣವರ ಒಂದು ಸಾಧನೆ. ಮತ್ತು ಕರೋನಾ ಕಾಲದಲ್ಲಿ ಯಾವ ಎಂ ಪಿನೂ ಈಚೆ ಬರಲಿಲ್ಲ. ಅವರು ಪ್ರತಿ ತಾಲೂಕು, ಪ್ರತಿ ಹೋಬಳಿ, ಪ್ರತಿ ಪಂಚಾಯತಿಗೆ ಬಂದು ಹಣ್ಣು, ತರಕಾರಿ, ರೇಷನ್ನು, ಮೆಡಿಷನ್ನು ಎಲ್ಲವನ್ನೂ ಒದಗಿಸಿ ಅವರ ಸ್ವಂತ ಖರ್ಚಿನಿಂದ ಹೋರಾಟ ಮಾಡಿ ಕಷ್ಟದಲ್ಲಿದ್ದಂಥ ರೈತರಿಗೆ ಭಾಗಿಯಾದರು.
ಮತ್ತು ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಬಂದು ರೈತರ ಕಷ್ಟ ಏನು, ರೈತರ ಚಿಂತನೆ ಏನು, ರೈತರಿಗೆ ಏನು ಮಾಡಿಕೊಡ್ಬೇಕು ನಾನು ಅನ್ನೋದನ್ನು ದಿನಕ್ಕೆ ಇಪ್ಪತ್ತು ಗಂಟೆ ಅವರು ಸರ್ವೀಸನ್ನು ರೈತರಿಗಾಗಿ ಮಾಡ್ತಾಯಿದ್ದಾರೆ. ಇಂಥ ಒಬ್ಬ ಕ್ರಿಯಾಶೀಲ ವ್ಯಕ್ತಿ ನಾವೆಲ್ಲ ಸೇರಿ ನಾವು ಅವ್ರನ್ನ ಗೆಲ್ಲಿಸ್ಕೋಬೇಕು, ಪ್ರಚಾರ ಮಾಡಬೇಕು. ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯಲ್ಲಿ ನಾವು ಬೇಡ್ಕೊಳ್ಳೋದಿಷ್ಟೇ, ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಇಂಥ ಒಬ್ಬ ಕ್ರಿಯಾಶೀಲ ಎಂ ಪಿನ ನೀವೆಲ್ಲರೂ ಮತ ಹಾಕಿ ನೀವು ಜಯಶೀಲರಾಗಿ ಮಾಡಬೇಕು. ಮುಂದೆ ನಮ್ಮೆಲ್ಲ ಇವತ್ತಾಗಲಿ ಬೋರ್ಗಳು ಒಬ್ಬರು ರೈತರು ಎಲ್ಲ ಫೇಲ್ ಆಗ್ತಾಯಿದೆ. ಈಗ ಅದನ್ನು ನೀರಾವರಿ ತಂದು ಕೆರೆಗಳು ತುಂಬಿಸಿದ್ರೆ ಖಂಡಿತ ತುಂಬಿಸ್ತಾರೆ, ಅವರು ಗೆಲ್ಲಬೇಕು. ಅದಕ್ಕೆಲ್ಲ ನೀವು ಸಹಕಾರ ಕೊಡಬೇಕು. ನರೇಗಾ ನರೇಗಾ ಅಂದರೆ ಏನು ಗೊತ್ತೇ ಇರಲ್ಲ ಜನಕ್ಕೆ. ಆ ಒಂದು ನರೇಗಾವನ್ನು ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಬಂದು ದನಿನ ಕೊಟ್ಟಿಗೆ ಇರ್ಬೋದು, ಹೊಲ್ತೋ ಬದ ಇರ್ಬೋದು, ಕಣ ಇರ್ಬೋದು, ಮಶಾಣ ಡೆವಲಪ್ಮೆಂಟ್ ಇರ್ಬೋದು, ಸ್ಕೂಲ್ ಡೆವಲಪ್ಮೆಂಟ್ ಇರ್ಬೋದು, ಕೆರೆ ಡೆವಲಪ್ಮೆಂಟ್ ಇರ್ಬೋದು, ಪ್ರತಿಯೊಂದು ಮಾಡ್ಬೋದು. ಎಷ್ಟು ಬೇಕಾದರೂ ಮಾಡಿ, ನಾನು ಅಮೌಂಟ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಏನಾದರೂ ಹೇಳಿದರೆ ದೇಶದಲ್ಲಿ ಏಕೈಕ ವ್ಯಕ್ತಿ ಅದು ಡಿ ಕೆ ಸುರೇಶು. ಇವತ್ತು ನಂಬರ್ ಒನ್ ದೇಶದಲ್ಲಿ ರಾಮನಗರ ಜಿಲ್ಲೆ ನಂಬರ್ ಒನ್ನಲ್ಲಿದೆ. ಅದಾಗಬೇಕು ಅಂದರೆ ಸುರೇಶ್ ಅಣ್ಣವರ ಒಂದು ಸಾಧನೆ. ಹೀಗೆ ಅನೇಕ ಕೆಲಸಗಳನ್ನು ಅವರು ದೇ ನಮ್ಮ ಜಿಲ್ಲೆಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಎಲ್ಲ ರೀತಿ ಯಾರೇ ಜಾತಿ ಇನ್ನೊಂದು ಬಡವ ಬಲ್ಲಿಗ ಎಲ್ಲರನ್ನೂ ಒಂದೇ ಥರ ತೊಗೊಂಡು ಇವತ್ತು ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಯೋಜನೆಗಳು ನಿಮಗೆ ಗೊತ್ತಿದೆ. ಎರಡು ಸಾವಿರ ಮನೆಗೆ ಬರ್ತಾದೆ, ಮತ್ತು ಕರೆಂಟ್ ಫ್ರೀ, ಮತ್ತು ಅಕ್ಕಿ ಫ್ರೀ, ಮತ್ತು ನಿರುದ್ಯೋಗಿಗಳಿಗೆ ಡಿಗ್ರಿ ಮಾಡ್ಕೊಂಡಂತೆ ಇರೋರಿಗೆ ಮೂರು ಸಾವಿರ ರೂಪಾಯಿ, ಮತ್ತು ವೆಹಿಕಲಲ್ಲಿ ವಾಹನಗಳ ಶಕ್ತಿ ಇದನ್ನು ಕೊಟ್ಟಿದ್ದಾರೆ, ಎಲ್ಲ ಫ್ರೀ ಹೆಣ್ಮಕ್ಳಿಗೆ. ಈ ರೀತಿ ಅನೇಕ ಯೋಜನೆಗಳನ್ನು ಇವರೆಲ್ಲ ಯೋಜನೆ ಮಾಡಿ ಕೊಟ್ಟಿದ್ದಾರೆ. ದಯವಿಟ್ಟು ಅದರಿಂದ ಮಾಡಬೇಕು. ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಒಂದು ಹೇಳ್ತಾ ಇದ್ದೀನಿ, ಇದು ಎಲ್ಲ ಜನಾಂಗವನ್ನು ಜಾತ್ಯತೀತವಾಗಿ ಎಲ್ಲವನ್ನೂ ಒಟ್ಟುಗೂಡಿಸ್ಕೊಂಡು ಬಡವರಿಗೆ, ಮಧ್ಯಮದವ್ರಿಗೆ ಎಲ್ಲರನ್ನೂ ತಗೊಂಡೋಗುವಂಥ ಪಕ್ಷ ಅಂದರೆ ಅದು ಏಕೈಕ ಪಕ್ಷ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಅಭ್ಯರ್ಥಿ ಡಿ ಕೆ ಸುರೇಶ್ ಅಣ್ಣವರು, ಇವ್ರನ್ನ ನಾವೆಲ್ಲ ಸೇರಿ ಗೆಲ್ಲಿಸ್ಬೇಕು. ನಮ್ಮ ಹೋಬಳಿ, ನಮ್ಮ ತಾಲೂಕು, ನಮ್ಮ ಜಿಲ್ಲೆ ಎಲ್ಲ ಜನಗಳು ಹೆಚ್ಚಿನ ಮತವನ್ನು ಕೊಟ್ಟು ಗೆಲ್ಲಿಸ್ಬೇಕು ಅಂತ ನಮ್ಮ ಒಂದು ಆಸೆ.
ಎಷ್ಟು ವಿಶ್ವಾಸ ಇದೆ ಸರ್ ಈ ಬಾರಿ ಚುನಾವಣೆಯಲ್ಲಿ?
ನಮ್ಮ ಡಿ ಕೆ ಸುರೇಶ್ ಅವರು ಯಾವತ್ತೂ ಎರಡು ಲಕ್ಷದ ಕಮ್ಮಿ ಮೇಲೆ ಗೆಲ್ತಾರೆ ವಿನ ಕಮ್ಮಿ ಅಂತೂ ಗೆಲ್ಲಲ್ಲ, ಹೇಳ್ಕೊಬೋದು ಅವರಷ್ಟೇ. ಬಟ್ ಪ್ರತಿ ಊರಲ್ಲಿ, ಪ್ರತಿ ಗ್ರಾಮದಲ್ಲಿ, ಪ್ರತಿ ಹೋಬಳಿ ಮಟ್ಟ, ಪ್ರತಿ ಪಂಚಾಯಿತಿ ಮಟ್ಟದಲ್ಲೂ ಸಹ ಅವರು ಕೆಲಸವನ್ನು ಮಾಡಿದ್ದಾರೆ, ಗುರುತಿಸ್ತಾರೆ ಜನ. ಅವ್ರಿಗೂ ಅವರನ್ನು ಜನಕ್ಕೆ ಯಾರಿಗೂ ನಾವು ಹೇಳಂಗೇನಿಲ್ಲ, ಅವರೇ ವಾಲಂಟ್ರಿಯಾಗಿ ಕೆಲಸವನ್ನು ಸುರೇಶ್ ಅಣ್ಣವ್ರ ಪರ ಮಾಡ್ತಾಯಿದ್ದಾರೆ. ಅದರಿಂದ ಅವರು ಎರಡು ಲಕ್ಷ ಲೀಡಲ್ಲಿ ಗೆಲ್ತಾರೆ.